ಅಶ್ರಫ್ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲೇನಿದೆ? ಅಶ್ರಫ್ಗೆ ಮೂವತ್ತೈದಕ್ಕೂ ಹೆಚ್ಚು ಕಡೆ ಗಾಯ ಆಗಿದೆ. ಹೊರಬಿತ್ತು ಮಂಗಳೂರು ಗುಂಪು ಹಲ್ಲೆಯ ಸತ್ಯ. ನಮಸ್ಕಾರ. ಮಂಗಳೂರು ನಗರದ ಕುಡುಪು ಎನ್ನುವಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೇಳರಂದು ನಡೆದಿದ್ದ ಕೇರಳದ ಮುಸ್ಲಿಂ ಯುವಕ ಅಶ್ರಫ್ ಗುಂಪು ಹತ್ಯೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಕೇರಳದ ಮಾನಸಿಕ ಅಸ್ವಸ್ಥ ಮೊಹಮ್ಮದ್ ಅಶ್ರಫ್ನನ್ನ ಕಲ್ಲಿನಿಂದ ಹೊಡೆದು ಬರ್ಬರವಾಗಿ ಹತ್ಯೆಯನ್ನ ಮಾಡಲಾಗಿತ್ತು. ಈ ಘಟನೆ ಅತ್ಯಂತ ಖಂಡನೀಯ. ಇದೀಗ ಮೊಹಮ್ಮದ್ ಅಶ್ರಫ್ ಅವರ ಮರಣೋತ್ತರ ಪರೀಕ್ಷೆ ಮತ್ತು ವಿಧಿವಿಜ್ಞಾನ ವರದಿಗಳು ಬಹಿರಂಗಗೊಂಡಿದ್ದು ತುಂಬಾನೇ ಆಘಾತಕಾರಿಯಾಗಿದೆ. ಅಶ್ರಫ್ ಮೇಲೆ ಕ್ರೂರವಾಗಿ ಹಲ್ಲೆಯನ್ನು ಮಾಡಿ ಕೊಲೆಯನ್ನು ಮಾಡಿರೋದಾಗಿ ಮರಣೋತ್ತರ ಪರೀಕ್ಷೆಯಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ. ಏಪ್ರಿಲ್ ಇಪ್ಪತ್ತೇಳರಂದು ಮಂಗಳೂರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಸಮಯದಲ್ಲಿ ಆಟಗಾರರ ಗುಂಪೊಂದು ಮೂವತ್ತೆಂಟು ವರ್ಷದ ಅಶ್ರಫ್ ಮೇಲೆ ಹಲ್ಲೆಯನ್ನು ನಡೆಸಿ ಹತ್ಯೆಯನ್ನು ಮಾಡಿತ್ತು. ಅಶ್ರಫ್ ಅವರ ಮೇಲೆ ಗುಂಪು ತೀವ್ರವಾಗಿ ಹಲ್ಲೆಯನ್ನು ನಡೆಸಿದೆ. ಇದರ ಪರಿಣಾಮ ಅಶ್ರಫ್ ಅವರ ದೇಹ ಮತ್ತು ತಲೆಗೆ ತೀವ್ರ ಗಾಯಗಳಾಗಿತ್ತು. ಹೀಗಾಗಿ ಮೆದುಳಿನಲ್ಲಿ ರಕ್ತಸ್ರಾವ ಮತ್ತು ಮೂತ್ರಪಿಂಡಕ್ಕೆ ಗಾಯ ಆಗಿದ ಕಾರಣ ಅಶ್ರಫ್ ಅವರು ಸಾವನ್ನಪ್ಪಿದ್ದಾರೆ ಅಂತ ವರದಿ ತಿಳಿಸಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಷ್ಟೇ ಅಲ್ಲದೆ ಗುಂಪು ಹಲ್ಲೆಯಲ್ಲಿ ಅಶ್ರಫ್ ಅವರ ಕಿಡ್ನಿಗೆ ತೀವ್ರ ಹಾನಿಯಾದ ಪರಿಣಾಮವೂ ಕೂಡ ಅವರ ಸಾವಿಗೆ ಕಾರಣ ಆಗಿದೆ ಅಂತ ತಿಳಿದು ಬಂದಿದೆ. ಅಶ್ರಫ್ ಅವರ ಮರಣೋತ್ತರ ಪರೀಕ್ಷೆಯನ್ನು ಏಪ್ರಿಲ್ ಇಪ್ಪತ್ತೆಂಟರಂದು ವೆನ್ಲಾಕ್ ಆಸ್ಪತ್ರೆಯಲ್ಲಿ ದೇರಳಕಟ್ಟೆಯ ಕ್ಷೇಮ ಆಸ್ಪತ್ರೆಯ ಡಾಕ್ಟರ್ ಮಹಾಬಲೇಶ ಶೆಟ್ಟಿ ಸೇರಿದಂತೆ ವಿಧಿವಿಜ್ಞಾನ ತಜ್ಞರ ಸಮ್ಮುಖದಲ್ಲಿ ನಡೆಸಲಾಗಿತ್ತು. ಗುಂಪು ಹಲ್ಲೆಯಲ್ಲಿ ಹತ್ಯೆಯಾದ ಅಶ್ರಫ್ ಅವರ ದೇಹದ ಮೂವತ್ತೈದಕ್ಕೂ ಹೆಚ್ಚು ಕಡೆ ತೀವ್ರವಾದ ಗಾಯಗಳಾಗಿರೋದು ಕಂಡುಬಂದಿದೆ. ಅಶ್ರಫ್ ಅವರ ಬೆನ್ನು ಮತ್ತು ಕೆಳಭಾಗದಲ್ಲಿ ಪದೇ ಪದೇ ಅವರ ಮೇಲೆ ಹಲ್ಲೆ ಮಾಡಿರೋದು ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿದುಬಂದಿದೆ. ಇನ್ನು ತಲೆಯ ಬಲಭಾಗದ ಕಪಾಳ ಭಿತ್ತಿಯಲ್ಲಿ ಊತ ಇದ್ದಿದ್ದು ಕಂಡುಬಂದಿದೆ. ಬಲಕಿವಿ, ಹಣೆಯ ಸುತ್ತ, ಬಲಗಣ್ಣಿನ ಕೆಳಗೆ, ಮೂಗು, ಎಡಕೆನ್ನೆ ಮತ್ತು ಒಳ ತುಟಿಯ ಮೇಲೆಯೂ ಕೂಡ ಅವರಿಗೆ ಏಟು ಬಿದ್ದ ಗುರುತುಗಳಿದಾವೆ. ಇದು ಕೂಡ ಕಂಡುಬಂದಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಮರಣೋತ್ತರ ಪರೀಕ್ಷೆಯ ಸಂಶೋಧನೆಗಳು, ಹಿಸ್ಟೋಪಾಥಾಲಜಿಕಲ್ ಪರೀಕ್ಷಾ ವರದಿ ಮತ್ತು ವಿಧಿವಿಜ್ಞಾನ ವರದಿಗಳ ಆಧಾರದ ಮೇಲೆ ವೈದ್ಯರು ನಡೆಸಿದ್ದಾರೆ. ದೇಹದಾದ್ಯಂತ ಗಾಯಗಳು ಹಾಗೂ ತಲೆಗೆ ಆದ ಗಾಯದಿಂದಾಗಿ ಆದ ಆಂತರಿಕ ರಕ್ತಸ್ರಾವದ ಪರಿಣಾಮ ಸಾವು ಸಂಭವಿಸಿದೆ ಅಂತ ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಮರಣೋತ್ತರ ವರದಿಯಲ್ಲಿ ಮೊಂಡಾದ ಬಲದ ಪ್ರಭಾವದಿಂದ ಉಂಟಾದ ತೀವ್ರವಾದ ಮೂತ್ರಪಿಂಡದ ಗಾಯ ಸಾವಿಗೆ ಕಾರಣ ಅಂತ ಮರಣೋತ್ತರ ವರದಿ ತಿಳಿಸಿದೆ. ಇನ್ನು ಅಶ್ರಫ್ ಅವರ ಬೆನ್ನು, ಎದೆ ಮತ್ತು ಹೊಟ್ಟೆಯ ಮೇಲೆ ಗೀರುಗಳು ಇದ್ದುದು ಕಂಡುಬಂದಿದೆ. ಹಾಗೇನೆ ಗಾಯಗಳು ಕೂಡ ಕಂಡುಬಂದಿದೆ. ಮುಖ ಮತ್ತು ತಲೆಯ ಮೇಲೆ ಹಲವಾರು ಗಾಯಗಳಿರೋದು ಕಂಡುಬಂದಿದೆ. ಜೊತೆಗೆ ಬಲಗಣ್ಣಿನ ಕೆಳಗೆ ಒಂದು ಸೀಳು ಕೂಡ ಪತ್ತೆಯಾಗಿದೆ. ಎಡಭುಜದ ಪ್ರದೇಶದ ಮೇಲೆಯೂ ಕೂಡ ಬಲವಾದ ಹೊಡೆತದ ಗುರುತುಗಳು ಇದ್ದಾವೆ. ಬಲಗೈ, ಭುಜ, ಮುಂಗೈ ಮತ್ತು ಕೈ ಮೇಲೆ ದೊಡ್ಡ ದೊಡ್ಡ ಗಾಯಗಳು ಪತ್ತೆಯಾಗಿದೆ. ಮೊಣಕೈಯಲ್ಲಿ ಜಜ್ಜಿದಂತಾಗಿರೋದು ಸೇರಿದಂತೆ ಎಡತೋಳು ಮತ್ತು ಕೈಯಲ್ಲಿಯೂ ಕೂಡ ಅಂತಹದ್ದೇ ಗಾಯಗಳು ಕಂಡುಬಂದಿದ್ದಾವೆ. ತೊಡೆಗಳು ಮತ್ತು ಮೊಣಕಾಲುಗಳೆರಡರಲ್ಲೂ ಕೂಡ ಬಲವಾದ ಏಟಿನ ಪರಿಣಾಮದ ಗಾಯಗಳು ಪತ್ತೆಯಾಗಿದ್ದಾವೆ. ಇನ್ನು ಮೆದುಳಿನಲ್ಲಿ ರಕ್ತಸ್ರಾವ ಆಗಿರೋದು ಖಚಿತ ಆಗಿದೆ. ಎರಡೂ ಶ್ವಾಸಕೋಶಗಳು ಏಟಿನ ಪರಿಣಾಮವಾಗಿ ಜಜ್ಜಿದಂತಾಗಿರೋದು ಮತ್ತು ರಕ್ತಸ್ರಾವದಂತಹ ಲಕ್ಷಣಗಳನ್ನು ಪತ್ತೆ ಮಾಡಲಾಗಿದೆ. ಎರಡೂ ಮೂತ್ರಪಿಂಡಗಳಿಗೆ ತೀವ್ರ ಹಾನಿಯಾಗಿರೋದು ಈ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಇನ್ನು ಮರಣೋತ್ತರ ಪರೀಕ್ಷೆಯಲ್ಲಿ ಲಿವರ್ ಬಲಭಾಗದಲ್ಲಿ ಹೊಡೆತ ಬಿದ್ದಿರೋದು ಸ್ಪಷ್ಟವಾಗಿ ಕಂಡುಬರ್ತಾ ಇದೆ. ತೀವ್ರ ಗಾಯದ ಪರಿಣಾಮವಾಗಿ ಮೂತ್ರಪಿಂಡ ವೈಫಲ್ಯ ಸಂಭವಿಸಿದೆ. ಹೊಟ್ಟೆಯಲ್ಲಿ ಜೀರ್ಣವಾಗದ ಆಹಾರ ಮತ್ತು ಹಸಿರು ಕಪ್ಪು ಮಿಶ್ರಿತ ದ್ರವ ಕೂಡ ಪತ್ತೆಯಾಗಿದೆ. ಅಶ್ರಫ್ ಅವರ ದೇಹದಲ್ಲಿ ಯಾವುದೇ ವಿಷಕಾರಿ ವಸ್ತುಗಳು, ಔಷಧಗಳು, ಆಲ್ಕೋಹಾಲ್ ಅಥವಾ ಮಾದಕ ದ್ರವ್ಯಗಳು ಕಂಡುಬಂದಿಲ್ಲ ಅಂತ ವಿಷವಿಜ್ಞಾನ ಹಾಗೂ ಅಂಗಾಂಗಶಾಸ್ತ್ರ ವರದಿಗಳು ದೃಢಪಡಿಸಿದಾವೆ. ಇನ್ನು ಪೊಲೀಸರು ಘಟನೆ ನಡೆದ ಸ್ಥಳದಿಂದ ವಶಪಡಿಸಿಕೊಂಡ ಐದು ಕೋಲುಗಳನ್ನು ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯ ವಿಧಿವಿಜ್ಞಾನ ಔಷಧ ಮತ್ತು ವಿಷಶಾಸ್ತ್ರ ವಿಭಾಗಕ್ಕೆ ಕಳಿಸಿದ್ರು. ಈ ಕೋಲುಗಳು ಮೂವತ್ತಾರು ಸೆಂಟಿಮೀಟರ್ ಮತ್ತು ನೂರ ಎರಡು ಸೆಂಟಿಮೀಟರ್ ಉದ್ದ, ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಹನ್ನೆರಡು ಸೆಂಟಿಮೀಟರ್ ಸುತ್ತಳತೆ ಹಾಗೂ ನೂರ ಐವತ್ತೆಂಟು ಗ್ರಾಂ ಮತ್ತು ಮೂರುನೂರ ನಲವತ್ತು ಗ್ರಾಂ ತೂಕ ಇತ್ತು ಅಂತ ವಿಧಿವಿಜ್ಞಾನ ವರದಿ ತಿಳಿಸಿದೆ. ಈ ಘಟನೆಯಲ್ಲಿ ಸಿಕ್ಕ ಕೋಲುಗಳು ಮತ್ತು ಅಶ್ರಫ್ ದೇಹದ ಮೇಲೆ ಕಂಡುಬಂದ ಗಾಯಗಳ ಮಾದರಿ ಆ ಕೋಲುಗಳ ಗುಣಲಕ್ಷಣಗಳಿಗೆ ಹೊಂದಿಕೆ ಆಗುತ್ತೆ ಅಂತ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯ ವಿಧಿವಿಜ್ಞಾನ ತಜ್ಞೆ ಡಾಕ್ಟರ್ ರಶ್ಮಿ ಕೆ ಎಸ್ ಅವರು ವರದಿಯಲ್ಲಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಅಶ್ರಫ್ ಅವರ ದೇಹದಾದ್ಯಂತ ಬಿದ್ದಿರೋ ಬಲವಾದ ಏಟುಗಳು ಮತ್ತು ತಲೆಗೆ ಆದ ಗಾಯದಿಂದಾಗಿ ಉಂಟಾದ ಆಂತರಿಕ ರಕ್ತಸ್ರಾವ ಮತ್ತು ಮೂತ್ರಪಿಂಡದ ಬಲವಾದ ಗಾಯ ಈ ಸಾವಿಗೆ ಕಾರಣ ಅಂತ ಅಭಿಪ್ರಾಯವನ್ನ ಪಡಲಾಗಿದೆ. ಅಶ್ರಫ್ ಅವರ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ನೋಡಿದ್ರೆ ಅದೆಷ್ಟು ಭಯಾನಕವಾಗಿ ಆ ವ್ಯಕ್ತಿಯ ಮೇಲೆ ಹಲ್ಲೆಯನ್ನ ಮಾಡಿದ್ರು ಅನ್ನೋದನ್ನ ತಿಳಿದುಕೊಳ್ಬಹುದು. ಅಶ್ರಫ್ ದೇಹದ ಯಾವುದೇ ಭಾಗವನ್ನ ಬಿಡದೆ, ಇಂಚಿಂಚು ಅನ್ನುವಂತೆ ದೇಹದ ಯಾವ ಭಾಗವನ್ನು ಕೂಡ ಅವರು ಬಿಡದೆ ಕ್ರೂರವಾಗಿ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದರ ಬಗ್ಗೆ ಮರಣೋತ್ತರ ಪರೀಕ್ಷೆಯಲ್ಲಿನೇ ಕೂಡ ಬಯಲಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆರಂಭದಲ್ಲಿ ಪೊಲೀಸರು ಅಸಹಜ ಸಾವಿನ ಪ್ರಕರಣ ಅಂತ ದಾಖಲು ಮಾಡಿದ್ರು. ಅವರು ಕುಡಿದ ಮತ್ತಿನಲ್ಲಿ ಕೆಳಗೆ ಬಿದ್ದಿರಬಹುದು ಅಂತ ಹೇಳಿದ್ರು. ಅವರ ಗುರುತು ತಿಳಿಯದ ಕಾರಣ ಅವರು ಲುಕ್ಔಟ್ ನೋಟಿಸ್ ಅನ್ನ ಕೂಡ ಹೊರಡಿಸಿದ್ರು. ಆದಾಗ್ಯೂ ಅವರ ಸಾವಿನ ಕೆಲವು ಗಂಟೆಗಳಲ್ಲಿ ಗುಂಪು ಹಲ್ಲೆಯ ಬಗ್ಗೆ ಸುದ್ದಿ ಹರಡಿದ ಪರಿಣಾಮ ಸ್ಥಳೀಯರು ಪೊಲೀಸರಿಂದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ರು. ಅದರ ನಂತರ ಪೊಲೀಸರು ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ಅಡಿಯಲ್ಲಿ ಗುಂಪು ಹತ್ಯೆ ಪ್ರಕರಣವನ್ನ ದಾಖಲು ಮಾಡಿದ್ರು.
ಏಪ್ರಿಲ್ ಇಪ್ಪತ್ತೆಂಟರಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿದ ವಿಧಿವಿಜ್ಞಾನ ವೈದ್ಯರು ಜುಲೈ ಹದಿನೈದರಂದು ಸಾವಿಗೆ ಕಾರಣದ ಬಗ್ಗೆ ಅಂತಿಮ ಅಭಿಪ್ರಾಯವನ್ನ ನೀಡಿದರು. ಈ ರೀತಿಯ ಮಾಬ್ ಲಿಂಚಿಂಗ್, ಗುಂಪು ಹಲ್ಲೆ ದೂರದ ಬಿಹಾರ ಮತ್ತು ಉತ್ತರ ಪ್ರದೇಶಗಳಲ್ಲಿ ನಡೆಯೋ ಅಮಾನವೀಯ ವಿದ್ಯಮಾನ ಕರ್ನಾಟಕದ ಮಂಗಳೂರಿನಲ್ಲಿಯೂ ಕೂಡ ನಡೆದಿದೆ. ಹತ್ಯೆಯಾದವರು ಮುಸ್ಲಿಂ ಬದಲಿಗೆ ಹಿಂದೂ ಆಗಿದ್ರೆ ಈಗ ಏನಾಗ್ತಾ ಇತ್ತು ಅನ್ನೋ ಪ್ರಶ್ನೆಗಳು ಎದುರಾಗತ್ತೆ. ಇನ್ನು ಮಂಗಳೂರಿನಲ್ಲಿ ನಡೆದ ಗುಂಪು ಹತ್ಯೆ ಪ್ರಕರಣಕ್ಕೆ ಬೆಂಗಳೂರಿನಲ್ಲೇನೆ ಕೂತು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರಂತೆ ಅಂತ ಖುದ್ದು ಗೃಹ ಸಚಿವರೇ ಶರಾನ ಬರೆದ್ಬಿಟ್ಟಿದ್ರು. ಸಾವನ್ನಪ್ಪಿದ ಮಾನಸಿಕ ಅಸ್ವಸ್ಥನನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟಿದ್ರು. ಆದರೆ ಅದು ಸುಳ್ಳಾರೋಪ ಅಂತ ಅಂದಿನ ಪೊಲೀಸ್ ಕಮಿಷನರ್ ಅವರೇ ಹೇಳಿದ್ರು. ಈ ಬಗ್ಗೆ ಸ್ಥಳೀಯರು, ಸಾಮಾಜಿಕ ಕಾರ್ಯಕರ್ತರು ಧ್ವನಿಯನ್ನ ಎತ್ತಿದ ನಂತರ ಇದೊಂದು ಗುಂಪು ಹತ್ಯೆ ಅನ್ನೋದು ಬಟಾ ಬಯಲಾಯಿತು. ಹಾಡ್ ಹಗಲೇನೆ ಗುಂಪು ಹತ್ಯೆ ಮಂಗಳೂರಿನಲ್ಲಿ ನಡೆದಿದೆ. ಕ್ರೂರಿಗಳ ಕೃತ್ಯಕ್ಕೆ ಅಮಾಯಕ ವ್ಯಕ್ತಿ ಕ್ರೂರವಾಗಿ ಹತ್ಯೆ ಆಗಿದ್ದಾರೆ. ಇದಕ್ಕೆ ಮರಣೋತ್ತರ ಪರೀಕ್ಷೆಯ ವರದಿನೇ ಸಾಕ್ಷಿ.